ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 11. ಶ್ರೀ ಮಲೆಮಹದೇಶ್ವರ ಮತ್ತು ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ಅಮ್ಮನವರ 9ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೆಎನ್ಪುರ ಬಡಾವಣೆಯಲ್ಲಿ ನಡೆಯಿತು. 2ನೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ರಥೋತ್ಸವವನ್ನು ಬೀದಿ ಬೀದಿಗಳಲ್ಲಿ ಮೆರೆಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಕಾಂಕ್ರೀಟ್ ರಾಜು, ಉಪಾಧ್ಯಕ್ಷ ಅಂಬರೀಶ್, ಪ್ರಧಾನ ಕಾರ್ಯದರ್ಶಿ ಸತೀಶ್, ಖಜಾಂಚಿ ಪದ್ಮನಾಭ, ಸಹ ಕಾರ್ಯದರ್ಶಿ ಮಹದೇವ, ನಿರ್ದೇಶಕರುಗಳಾದ ಬಾಬು, ಮೂರ್ತಿ, ಶಂಕರಣ್ಣ, ಕಾಂಕ್ರೀಟ್ ಶ್ರೀಧರ್, ಬಡಾವಣೆಯ ಮುಖಂಡರುಗಳಾದ ಉಂಬ್ರೇಶ್, ಶ್ರೀಮತಿ ಲಕ್ಷ್ಮಮ್ಮ, ನಂದ, ನವೀನ್, ಮಾಜಿ ಮೇಯರ್ ಪುರುಷೋತ್ತಮ್, ಪೈಲ್ವಾನ್ ಚಂದ್ರಶೇಖರ್, ಪೈಲ್ವಾನ್ ವೆಂಕಟೇಶ್, ಪೈಲ್ವಾನ್ ರಾಣಿ ವೆಂಕಟೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
9ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. 9 ವರ್ಷದಿಂದನೂ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಬರ್ತೀವಿ. ಈಗ ಈ ಸಾರಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ಮುಂದಿನ ವರ್ಷಗಳಲ್ಲಿ ಎಲ್ಲರೂ ಇದೇ ಥರ ಸಹಕಾರ ಕೊಟ್ಟರೆ ಇನ್ನೂ ಜಾಸ್ತಿ ಮಾಡ್ತೀವಿ. ಇನ್ನು ಮುಂದಿನ ಏನಾದ್ರು ನಮ್ಮ ಪದ್ಮನಾಭ ಮಾತಾಡ್ತಾರೆ, ಮಾತಾಡಿ.
ಕಳೆದ 9 ವರ್ಷಗಳಿಂದ ನಾವು ಈ ಜೀರ್ಣೋದ್ಧಾರ ಸಮಿತಿಯನ್ನ ಮಾಡ್ಕೊ ಬರ್ತಾ ಇದ್ದೀವಿ. ಈ 9ನೇ ವರ್ಷದ ವಾರ್ಷಿಕೋತ್ಸವ ಒಂದು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಅದರಲ್ಲೂ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಂತ ಬುಕ್ಕು 600 ಮಕ್ಕಳಿಗೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ 600 ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಬುಕ್ ಕೊಡ್ತಾ ಇದ್ದೀವಿ. ಹಾಗೂ ಬುಕ್ಕು, ಪೆನ್ನು, ಸೇವಾ ಚಟುವಟಿಕೆ ಹಾಗೂ ಬಹುಮಾನಗಳು ಕೂಡ ಕೊಡ್ತಾ ಇದ್ದೀವಿ. ನಮ್ಮ ದೇವಸ್ಥಾನದ ವತಿಯಿಂದ ನಿನ್ನೆ 50 ಬಹುಮಾನಗಳು ಕೊಟ್ಟಿದ್ದೀವಿ. ಎಲ್ಲ ನಮ್ಮ ಮೊಹಲ್ಲಾ ನಿವಾಸಿಗಳಿಗೆ ಎಲ್ರಿಗೂ ಬಹುಮಾನಗಳು ಕೊಟ್ಟಿದ್ದೀವಿ. ಹಾಗೆ 10ನೇ ವರ್ಷಕ್ಕೆ ಇನ್ನೂ ಅದ್ದೂರಿಯಾಗಿ ಮಾಡಬೇಕು ಅಂತಿದ್ದೀವಿ. ಇದೇ ರೀತಿ ನಿಮ್ ಸಹಕಾರಗಳು ಸಿಗ್ಬೇಕು ಅಂತ ಎಲ್ರಿಗೂ ಕೇಳ್ಕೊತಾ ಇದ್ದೀವಿ.
ಕಳೆದ 9 ವರ್ಷಗಳಿಂದಲೂ ಕೂಡ ಈ ಭಾಗದ ಸಾಂಸ್ಕೃತಿಕ ನಾಯಕ ಮಲೆ ಮಹದೇಶ್ವರ ಉತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ತಮ್ಮ ಒಂದು ಸಂಸ್ಕೃತಿಯನ್ನು ಉಳಿಬೇಕು, ಬೆಳೆಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಈ ಭಾಗದ ರಾಜು ಮತ್ತು ಪದ್ಮನಾಭ, ಅಂಬರೀಶ್ ಅವರು, ಮಾದೇವರವರು ಮತ್ತು ಬಾಬುರವರು ಈ ಭಾಗದ ಎಲ್ಲ ಯಜಮಾನರು, ಮುಖಂಡರ ಸಹಕಾರದಿಂದ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಸ್ಥಾಪನೆ ಮಾಡಿ, ನಾನು ಕೂಡ ಕಳೆದ 4 ವರ್ಷಗಳಿಂದಲೂ ಕೂಡ ಇಲ್ಲಿ ಭೇಟಿ ಕೊಡ್ತಾ ಇದ್ದೀನಿ. ನಿರಂತರವಾದಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ಒಂದು ಸಾಂಸ್ಕೃತಿಕ ಚಟುವಟಿಕೆ ಜೊತೆಯಲ್ಲಿ ಶಿಕ್ಷಣಕ್ಕೆ ಮತ್ತು ಧಾರ್ಮಿಕತೆಗೆ ಮತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಡವರ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಪುಸ್ತಕ ಮತ್ತು ಪೆನ್ನನ್ನು ಕೊಡ್ತಿರ್ತಕ್ಕಂಥದ್ದು ಅವರ ಸಮಿತಿ ಬಹಳ ಉತ್ತಮವಾದಂಥ ನಿರ್ಧಾರವನ್ನು ಕೂಡ ಮಾಡಿದೆ. ಮತ್ತು 4-5 ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆಯನ್ನ ಮಾಡ್ತಕ್ಕಂಥದ್ದು. ಮಲೆ ಮಹದೇಶ್ವರ ಈ ಭಾಗದ ಬಹಳಷ್ಟು ಭಕ್ತಿಯನ್ನು ಹೊಂದಿರತಕ್ಕಂಥದ್ದು.
ಮಲೆ ಮಹದೇಶ್ವರ, ಮಂಟೇಸ್ವಾಮಿ, ಸಿದ್ದಪ್ಪಾಜಿ, ರಾಚಪ್ಪಾಜಿ ಇವರೆಲ್ಲರೂ ಕೂಡ ಈ ಭಾಗದ ಸಾಂಸ್ಕೃತಿಕ ನಾಯಕರು ಮತ್ತು ಅತಿ ಹೆಚ್ಚಾಗಿ ಚಾಮುಂಡೇಶ್ವರಿಯನ್ನು ಕೂಡ ಇವರು ಬಹಳ ಭಾವಪೂರ್ವಕವಾಗಿ ಆಚರಣೆ ಮಾಡ್ತಿರ್ತಕ್ಕಂಥದ್ದನ್ನು ಕೂಡ ನಾನು ಕಾಣ್ತಾ ಇದ್ದೀನಿ. ಅವ್ರಿಗೆಲ್ಲರೂ ಕೂಡ ಶ್ರೇಯಸ್ ಉಂಟಾಗ್ಲಿ. ಇಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ನಾವು ಯಾವುದೇ ಹೆಸರಲ್ಲಿ ಮಾಡಿದ್ರು ಕೂಡ ಸಮಾಜಕ್ಕೆ ಪೂರಕವಾದಂತ ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ. ಆ ಸಮಿತಿಗೆ ನಾನು ತುಂಬ ಹೃದಯದ ಧನ್ಯವಾದ ಮತ್ತು ಸ್ವಾಗತವನ್ನು ಕೂಡ ನಾನು ಮಾಡ್ತೀನಿ. ಮತ್ತು ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥದ್ದನ್ನ ನಾನು ಕೂಡ ಬಯಸ್ತಾ ಇದ್ದೀನಿ.
ಭಕ್ತಾದಿಗಳು ಇನ್ನು ಕೆಲವೇ ಕ್ಷಣಗಳಲ್ಲಿ ಹುಲಿಯ ವಾಹನ ಮೇಲೆ ಮಲೆ ಮಹದೇಶ್ವರ ಮೆರವಣಿಗೆ ಬರ್ತಾ ಇದೆ. ತಮ್ಮ ತಮ್ಮ ಮನೆಯ ಮುಂದೆ ಸ್ವಚ್ಛವಾಗಿ ಭಕ್ತಿಯಿಂದ ಪೂಜೆಯನ್ನು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಕೆಲವೇ ಕ್ಷಣಗಳಲ್ಲಿ ಹುಲಿಯ ಮೇಲೆ ನಡೆದಾಡುತ್ತಾ ಕುಣಿದಾಡುತ್ತಾ ಹುಲಿಯ ಮೇಲೆ ತಂಪಾಳಿಯ.
ತಮಟೆಯವರು ಹಿರಿಯಪ್ಪ ತಮಟೆ ಪೂಜೆ ಆಗ್ತಾ ಇದೆ. ತಮಟೆಯವರು ಡೋಲು ಕುಡಿತಾವರು ಕಣ್ಣು ಹಾಕುತ್ತಿದ್ದಾರೆ.
ಸಂತೋಷಕ್ಕೆ ನಾನು ಬಂದಿದ್ದೀನಿ. ಏನ್ ಭಯ ಪಡೋದು, ಹೊರಡಿಸಿ.
ಈಗ ಪ್ರೊಫೆಷನ್ ಹೋಯ್ತಾ ಐತೆ, ಎಲ್ಲ ಒಳ್ಳೆ ತರದಲ್ಲಿ ಮಾಡಿ.
ನಾನೇನ್ ನಡ್ಸ್ಕೋಬೇಕು ನಾನು ನಡ್ಸ್ಕೊತೀನಿ. ವರ್ಷ ವರ್ಷ ನೀವು ಜಾಸ್ತಿ ಮಾಡ್ತಾ ಇದ್ದೀರ್ತಾನೆ, ನಾನು ಕೊಡ್ತಾ ಇದ್ದೀನಿ, ನೀವು ಮಾಡ್ತಾ ಇದ್ದೀರಿ ಅಲ್ವಾ? ಹಾ, ಹಂಗೆ ಮುಂದಕ್ಕೆ ಇದೇ ತರ ನಡ್ಸ್ಕೊಂಡೋಗಿ ಮುಂದಕ್ಕೆ ಏನ್ ಬೇಕು ಇಲ್ಲಿ ಜಾಗದಲ್ಲಿ ದೇವಸ್ಥಾನ ಏನ್ ಬೇಕು ಎಲ್ಲ ಅಭಿವೃದ್ಧಿ ಮಾಡಿ ನಾವು ಮಾಡ್ಕೊಡ್ತೀವಿ. ಹಾ, ಮುಂದಕ್ಕೆ ಯಾರು ಕಟ್ಟ ಏನಪ್ಪಾ
ಇನ್ನೊಂದು ಗಣಪತಿ ದೇವಸ್ಥಾನ ನಮ್ಗೆ ದೇವಸ್ಥಾನಕ್ಕೆ ದತ್ತು ಕೊಟ್ಟವ್ರೆ. ಆ ದೇವಸ್ಥಾನದ ಅಭಿವೃದ್ಧಿ ಆಗ್ಬೇಕು.
ಎಲ್ಲ ದತ್ತು ಕೊಡಿಸ್ತೀನಿ, ನೀವು ನಡ್ಸ್ಬೇಕು, ನಡೆಸ್ತೀರಾ?
ಕೊಡ್ಬೇಕಪ್ಪ, ನೀವು ಶಕ್ತಿ ಕೊಡ್ಬೇಕು.
ನಾವು ಮಾಡ್ಕೊಡ್ತೀವಿ. ಅದ್ರಲ್ಲಿ ಏನೇ ಏನೇ ಬಂದ್ರುವೆ, ಯಾವ್ದೇ ಏನಂದ್ರುವೆ ನೀವು ಒಳಕ್ ಹಾಕೊಂಡು ಅದನ್ನ ನಡ್ಸ್ಕೊಂಡು ಹೋದ್ರೆ ನೀವು ಮುಂದುವರಿಸ್ತೀರಿ, ಇಲ್ಲ ಅಂದ್ರೆ ಧೂಳಿಪಟ ಮಾಡ್ತೀವಿ ಕಣ.
ಇಲ್ಲಪ್ಪ, ನಡ್ಸ್ಕೊಂಡು ಹೋಯ್ತೀವಪ್ಪ.
ಗೊತ್ತಾಯ್ತಾ? ಯಾರೇನೇ ಅಂದ್ವಿ ಏನೇ ಇದ್ರುವೆ ನೀವು ಮನ್ಸ್ಗೆ ಹಾಕೋಬಾರ್ದು, ನೀವು ಕೇಳ್ಬೇಕು ಬಿಡ್ಬೇಕು, ಗೊತ್ತಾಯ್ತಾ? ಅವ್ರ ಹಂಗಂದ್ರು ಇವ್ರ ಹಂಗಂದ್ರು ಅದು ಮಾಡಬಾರ್ದು, ಒಂದೇ ಏನು ಮಾಡಬಾರ್ದು, ಗೊತ್ತಾಯ್ತಾ? ಮುಂದಕ್ಕೆ ನಡ್ಸ್ಕೊಡ್ಬೇಕು, ನಡ್ಸ್ಕೊಡ್ತೀವಿ.
ಆಶೀರ್ವಾದ ಇರ್ಬೇಕು.
ನಿಮ್ ಬೆಂಬಲ ನಾವು ಕೊಡ್ತೀವಿ, ಏನೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.